ನಮಸ್ಕಾರ ವೀಕ್ಷಕರೇ, Geetha Gamana ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವಿಡಿಯೋ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ನಾನೊಂದು ಕ್ಲಾರಿಟಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಅದೇನಂದ್ರೆ ನನ್ನ ಚಾನಲ್ ನೇಮ್ ಚೇಂಜ್ ಆಗಿರೋ ಬಗ್ಗೆ. ಹೌದು, ಮುಂಚಿಂದ ನನ್ನ ವೀಡಿಯೋಸ್ನ ನೋಡ್ಕೊಂಡು ಬಂದಿರೋರಿಗೆ ಗೊತ್ತಿರುತ್ತೆ, ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು Geethu Kannada Vlog ಅಂತ ಹೇಳಿತ್ತು. ಇದು ತುಂಬ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗ್ತಾ ಇತ್ತು. ಹಾಗೆ ನಮ್ಮ ಅಮ್ಮಂಗೆ ಕೂಡ ಈ ಹೆಸರನ್ನ ಪ್ರೊನೌನ್ಸ್ ಮಾಡೋಕ್ಕೆ ಗೊತ್ತಾಗ್ತಾ ಇರಲಿಲ್ಲ. ಹಾಗಾಗಿ ನಮ್ಮ ಸರ್ ಒಬ್ಬರು ಕೂಡ ಸಜೆಸ್ಟ್ ಮಾಡಿದರು, ನೀವು ಚಾನಲ್ ನೇಮ್ನ ಚೇಂಜ್ ಮಾಡ್ಕೊಳ್ಳಿ ಅಂತೇಳಿ. ಒಂದಷ್ಟು ನೇಮ್ಸ್ನ ಡಿಸ್ಕಸ್ ಮಾಡಿ ಆದಮೇಲೆ ನಮಗೆ Geetha Gamana ಅಂತೇಳಿ ಚಾನಲ್ ನೇಮ್ ಇಷ್ಟ ಆಯಿತು. ಇದನ್ನು ಸರೇ ಸಜೆಸ್ಟ್ ಮಾಡಿದರು. ನಾನು ಈ ಮೂಲಕ ಶ್ರೀಧರ್ ಸರ್ ಅವ್ರಿಗೆ ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you Sridhar sir. ಹಾಗೆ ಇನ್ನೇ ಯಾರಾದರೂ Geetha Gamana ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬನ್ನಿ ವಿಡಿಯೋಗೆ ಹೋಗೋಣ. ಬೆಂಗಳೂರಿನ ಸಿಲಿಕಾನ್ ಸಿಟಿ ಹಾಗೆ ಉದ್ಯಾನ ನಗರಿ ಅಂತ ಹೇಗೆ ಕರೀತಾರೋ, ಇದನ್ನು ಉತ್ಸವಗಳ ತವರೂರು ಅಂತ ಕರೆದ್ರೂ ಕೂಡ ತಪ್ಪಾಗಲ್ಲ. ಯಾಕಂದರೆ ಬೆಂಗಳೂರಲ್ಲಿ ಸೆಲೆಬ್ರೇಷನ್ಸ್ಗೆ ಬಿಡುವೇ ಇಲ್ಲ ಅಂತ ಹೇಳ್ಬೋದು. ಗಣಪತಿ ಹಬ್ಬನ ಯಾವಾಗ ಆಗಸ್ಟ್ ಅಥವಾ ಸೆಪ್ಟೆಂಬರಿಂದ ಸ್ಟಾರ್ಟ್ ಆದ್ರೂ ಇನ್ನೂ 2 ತಿಂಗಳು ಎಕ್ಸ್ಟ್ರಾನೇ ಹಬ್ಬ ಮಾಡ್ತಾ ಇರ್ತಾರೆ. ಕರ್ನಾಟಕ ರಾಜ್ಯೋತ್ಸವ ಅಂತೂ ನವಂಬರು ಡಿಸೆಂಬರ್ ತನಕನೂ ನಡೀತಾನೇ ಇರುತ್ತೆ. ಎಲ್ಲಿ ನೋಡಿದ್ರೂ ಏನಾದರೂ ಒಂದು ಸಂಭ್ರಮದ ವಾತಾವರಣ, ಉತ್ಸವ ಇದ್ದೇ ಇರುತ್ತೆ. ಈ ವಿಡಿಯೋ ಇರೋದು ಅಂತಹದೇ ಒಂದು ಉತ್ಸವದ ಬಗ್ಗೆ. ಇದು ಬೆಂಗಳೂರಿನ ಉಲ್ಲಾಳ್ ಮೇನ್ ರೋಡಲ್ಲಿರೋ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಗೆಳೆಯರ ಬಳಗದ ವತಿಯಿಂದ ಆಯೋಜಿಸಿದ ಶ್ರೀ ಬಂಡೆ ಮಹಾಕಾಳಿ ಅಮ್ಮನವರ ಉತ್ಸವ. ಇದನ್ನು ಯೂಶ್ವಲಿ ನವೆಂಬರ್ ಇಲ್ಲ ಡಿಸೆಂಬರ್ ತಿಂಗಳಲ್ಲಿ ಮಾಡ್ತಾರಂತೆ. ಇವರು ಸಹ ಎಲ್ಲರಂತೆ ಮೊದಲು ಗಣಪತಿಯನ್ನು ಕೂರಿಸಿ ಅದರದ್ದು ಹಬ್ಬ ಮಾಡ್ತಾಯಿದ್ರು. ಆದರೆ ಇವರು ಕೆಲವು ದಿನ ಆದಮೇಲೆ ಇವ್ರಿಗೆ ಅನ್ನಿಸ್ತಂತೆ, ನಾವು ಎಲ್ಲರೂ ಗಣಪತಿಯನ್ನು ಕೂರಿಸ್ತಾರೆ, ನಾವು ಏನಾದರೂ ವಿಶೇಷವಾಗಿ ಮಾಡೋಣ ಅಂತ ಅಂದ್ಕೊಂಡು ಇವರು ಶ್ರೀ ಬಂಡೆ ಮಹಾಕಾಳಿ ಅಮ್ಮನವ್ರನ್ನ ಕೂರ್ಸೋಕ್ಕೆ ಶುರು ಮಾಡಿದ್ದಾರೆ. ಇದು 2ನೇ ವರ್ಷ, ಅಂದರೆ ಹೋದ ವರ್ಷವೂ ಸಹ ಇಟ್ಟಿದ್ರು. ಅವರು ಈ ದೇವಸ್ಥಾನದಲ್ಲಿ ಹೋಗಿ ಬಂದು ಮಾಡ್ತಾರಂತೆ. ಸೊ ತಾಯಿಗೆ ಅಂದ್ಕೊಂಡು ಅವರು ಹೋದ ವರ್ಷದಿಂದ ಬಂಡೆ ಮಹಾಕಾಳಿ ಅಮ್ಮನವರ ಉತ್ಸವನ ಮಾಡ್ತಾ ಇದ್ದಾರೆ. ಇದು ಒಂದು ದಿನ ಮುಂಚೆ ಅಲ್ಲಿ ಪ್ರಿಪ್ರೇಷನ್ ಏನು ನಡೀತಾ ಇತ್ತಲ್ಲ, ಆ ವಿಡಿಯೋ ಕ್ಲಿಪ್ಸ್ನ ನಾನು ತೊಗೊಂಡಿದ್ದೀನಿ. ಆಗಲೇ ಲೈಟಿಂಗ್ ಡೆಕೋರೇಷನ್ಸು ಹಾಗೆ ಸ್ಟೇಜಿಗೆ ಏನೇನು ಬೇಕಾಗಿರುತ್ತಲ್ಲ ಅದರದ್ದೆಲ್ಲ ಡೆಕೋರೇಷನ್ಸ್ ಮಾಡ್ತಾಯಿದ್ರು. ನವಿಲು, ಈ ಆನೆಗಳಿಗೆಲ್ಲ ಗೋಲ್ಡ್ ಕಲರ್ ಪೇಂಟ್ನ ಬಳಿತಾ ಇದ್ರು ಅವರು. ಸೊ ಅದರದ್ದೊಂದಷ್ಟು ನಾನು ಕ್ಲಿಪ್ಸ್ನ ತೊಗೊಂಡಿದ್ದೆ ಒಂದಿನ ಮುಂಚೆನೇ ಹೋಗಿ. ಈ ಉತ್ಸವ ಬಂದ್ಬಿಟ್ಟು 6ನೇ ತಾರೀಕು, 7ನೇ ತಾರೀಕು, 8ನೇ ತಾರೀಕು ಡಿಸೆಂಬರ್ 2024 ತನಕ ನಡೆಯುತ್ತೆ. ಇದು ಉಲ್ಲಾಳ್ ಮೇನ್ ರೋಡಲ್ಲಿ 8th cross, ಅಂದರೆ ಅಲ್ಲಿ ಭರತ್ ಪೆಟ್ರೋಲ್ ಬಂಕ್ ಅಂತ ಒಂದು ಪೆಟ್ರೋಲ್ ಬಂಕ್ ಬರುತ್ತೆ. ಎಕ್ಸಾಕ್ಟ್ಲಿ ಅದರ ಅಪೋಸಿಟ್, ಈ ಅಪೋಸಿಟ್ ಕ್ರಾಸಲ್ಲಿ ಬಂಡೆ ಮಹಾಕಾಳಿ ಅಮ್ಮನವ್ರನ್ನ ಕೂರಿಸಿದ್ದಾರೆ. ನೋಡ್ತಾ ಇರ್ಬೋದು, ಲೈಟಿಂಗ್ ಡೆಕೋರೇಷನ್ಸ್ ಎಲ್ಲ ನೋಡಿದ್ರೇ ಗೊತ್ತಾಗುತ್ತೆ ನಿಮಗೆ. ಇನ್ ಕೇಸ್ ನೀವು ಆ ಕ್ರಾಸಿಗೆ ಹೋದರೆ, ಆ ಕ್ರಾಸಲ್ಲಿ ಕೊನೆಗೆ ಚಿಕ್ಕದಾಗಿ ಮಂಟಪ ಥರ ಮಾಡಿ ಅಮ್ಮನವ್ರನ್ನ ಕೂರಿಸಿದ್ದಾರೆ. ಸೊ ಹೋಗುವಾಗಲೇ ಅಲ್ಲೊಂದು ಬಳೆ ಶಾಪ್ ಇತ್ತು, ನಾನು ಅದ್ರದ್ದು ವಿಡಿಯೋ ಕ್ಲಿಪ್ನ ತೊಗೊಂಡಿದ್ದೀನಿ. ಇದು ಸ್ಟಾರ್ಟಿಂಗ್, ಅಂದರೆ ಇದು 2ನೇ ವರ್ಷ ಆಗಿರೋದ್ರಿಂದ ಅಷ್ಟೊಂದು ಸ್ಟಾಲ್ಸ್ ಏನು ಇರಲಿಲ್ಲ. ಬಟ್ ಹಬ್ಬದ ವಾತಾವರಣ ಮಾತ್ರ ಅದಕ್ಕೇನು ಕಡಿಮೆ ಇರಲಿಲ್ಲ. ಭಾಳ ಅಂದರೆ ಒಂದು 3-4 ಶಾಪ್ಸ್ ಅಷ್ಟೇ ಇತ್ತು. ಈ ಥರ ಬಲೂನ್ಸು ಅದೆಲ್ಲ ಕೂಡ ಮಾರಕ್ಕೆ ಬಂದಿದ್ರು. ಇಲ್ಲಿ ಹೊರಗಡೆ ಡೆಕೋರೇಷನ್ಸ್ ಅಲ್ಲದೆ ಕೆಳಗಡೆ ರೋಡ್ಗೆಲ್ಲ ರಂಗೋಲಿ ಹಾಕಿದ್ರು. ಇದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಂದರೆ ಆ ಏರಿಯಾದವರೆಲ್ಲ ಇನ್ವಾಲ್ವ್ ಆಗಿ ಈ ಥರ ಒಂದು ಉತ್ಸವನ ಮಾಡೋದು ತುಂಬ ಖುಷಿಯ ವಿಚಾರ.
ಸೊ ನೋಡಿ ನೀವು, ಲೈಟಿಂಗ್ ಡೆಕೋರೇಷನ್ಸ್ ಎಲ್ಲ ಚೆನ್ನಾಗೇ ಮಾಡಿದ್ದಾರೆ. ಸೊ ಇಲ್ಲಿ ಎಂಟ್ರೆನ್ಸ್ ಹತ್ರ ಎರಡು ಆನೆಗಳು ಇಟ್ಟಿದ್ದಾರೆ. ಅದಾದಮೇಲೆ ಈ ಥರ ದೊಡ್ಡ ದೊಡ್ಡ ನವಿಲುಗಳು, ಅದರ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಮಂಟಪ ಮಾಡಿದ್ದಾರೆ. ನೀವು ಇಲ್ಲಿ ದೇವಿನ ತುಂಬ ಹತ್ರದಿಂದನೇ ನೋಡ್ಲಿಕ್ಕೆ ಬಿಡ್ತಾರೆ, ತುಂಬ ಹತ್ರದಿಂದ ದರ್ಶನ ಮಾಡ್ಕೋಬೋದು. ಈವನ್ ತಾಯಿ ಕೈಯಲ್ಲಿರೋ ಬಳೆನೂ ಸಹ ಅವ್ರು ಕೊಡ್ತಾರೆ ಕೇಳಿದರೆ. ಇನ್ ಕೇಸ್ ನಿಮ್ಗೆ ಯಾರಾದರೂ ಹುಡಿ ತುಂಬಬೇಕು ಅಥವಾ ಏನಾದರೂ ಪ್ರಸಾದ ನೈವೇದ್ಯ ಮಾಡಬೇಕು ಅಂದರೆ ಅದಕ್ಕೆ ಕೂಡ ಅವಕಾಶ ಮಾಡಿಕೊಡ್ತಾರೆ. ನೀವು ಈವನ್ ದೇವಿ ಹತ್ರ ಇರೋ ಹೂ ಕೊಡಿ ಅಂದರೂ ಕೂಡ ಕೊಡ್ತಾರೆ. ತುಂಬ ಇವರು ಅಂದರೆ ಶಾಂತಿಯಿಂದ ನಡ್ಕೋತಾ ಇದ್ರು ಅಲ್ಲಿ ಸುತ್ತಮುತ್ತ ಇರೋರೆಲ್ಲ. ಅಂದರೆ ಯಾರಿಗೂ ಜೋರಾಗಿ ಗದರ್ತಾ ಇರಲಿಲ್ಲ. ತುಂಬ ಹತ್ರ ಬಂದಂದರೆ ಲೈಕ್ ದೇವ್ರ ದರ್ಶನ ಮಾಡ್ಕೊಂಡವರು ಸ್ವಲ್ಪ ಹಿಂದೆ ಹೋಗಿ ಅಂತ ಹೇಳ್ತಿದ್ರು ಅನ್ನೋದು ಬಿಟ್ಟರೆ ಯಾರೂ ಅಷ್ಟೊಂದು ಕೋಪ ಮಾಡಿಕೊಂಡು ಕಿರ್ಚಾಡೋದಾಗಲಿ ಆ ಥರ ಎಲ್ಲ ಮಾಡ್ತಾನೆ ಇರಲಿಲ್ಲ. ಸೊ ಇಲ್ಲಿ ಏನಾಯಿತು ಅಂದರೆ, ಕೆಲವೊಬ್ಬರಿಗೆ ಬಳೆ ತೆಕ್ಕೊಡುವಾಗ ಅಥವಾ ಹೂ ತೆಕ್ಕೊಡುವಾಗ ಅದು ಅಮ್ಮನವ್ರಿಗೆ ಹಾಕಿರೋ ಹರಳಿಂದ ಏನು ಕಣ್ಣಿರುತ್ತೆ ಅದು ಕೆಳಗಡೆ ಬಿದ್ದುಬಿಟ್ಟಿತ್ತು. ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಬಲಗಡೆ ಕಣ್ಣು ಕಾಣಿಸ್ತಾ ಇಲ್ಲ. ಝೂಮ್ ಇನ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅದು ಕಣ್ಣು ಉದುರೋಗಿತ್ತು. ಸೊ ಆಮೇಲೆ ಅವ್ರು ತೆಗೆದು ಫಿಕ್ಸ್ ಮಾಡಿದರು. ಬಟ್ ಈ ಥರ ಆಗ್ತಾ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ನಾವು ಹುಷಾರಾಗಿರ್ಬೇಕಾಗತ್ತೆ. ಸೊ ಅಮ್ಮನವ್ರ ಮುಖದಲ್ಲಿ ಕಳೆ ನೋಡ್ತಾ ಇರ್ಬೋದು, ಎಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇದ್ದಾರೆ ಅಂತೇಳಿ. ಮತ್ತು ನಮಗೆ ಇಷ್ಟು ಹತ್ರದಿಂದ ದರ್ಶನಕ್ಕೆ ಸಿಕ್ಕಿದ್ದು ತುಂಬಾ ಖುಷಿ ಆಯಿತು. ಹಾಗೆ ಅಲ್ಲಿ ಸಾಕಷ್ಟು ಅಮ್ಮನವರ ಭಕ್ತಿಗೀತೆಗಳನ್ನ ಹಾಕಿದ್ರು, ಮಕ್ಕಳೆಲ್ಲ ಸಂಭ್ರಮದಿಂದ ಕುಣಿದಾಡ್ತಾ ಇದ್ರು. ಸೊ ಇಲ್ಲಿ ನಾನು ಅಂದರೆ ನನಗೆ ಲಾಸ್ಟ್ ಇಯರ್ ಮಾಡಿದಾಗ ಅಷ್ಟೊಂದು ಡೀಟೇಲ್ಸ್ ಗೊತ್ತಾಗಿರಲಿಲ್ಲ. ಸೊ ಹಾಗಾಗಿ ನಾನು ಈ ವರ್ಷ ಅವ್ರಿಗೆ ಕೇಳಿದೆ, ಏನಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ ಏನು ಅಂತೇಳಿ. ಸೊ ಅವಾಗ ಅವರೆಲ್ಲ ಹೇಳಿದ್ರು. ಸೊ ಈ ಸಂಘದವ್ರು ಏನಿದ್ದಾರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಗೆಳೆಯರ ಬಳಗದವರು, ಅವರು ಬಂಡೆ ಮಹಾಕಾಳಿ ಅಮ್ಮನವರ ದೇವಸ್ಥಾನದಲ್ಲಿ ಇರ್ತಾರಂತೆ. ಸೊ ಅವರಿಗೆ ಅನಿಸಿದೆ ನಾವು ಅಮ್ಮನವ್ರನ್ನ ತಂದು ಕೂರಿಸೋಣ ಅಂತೇಳಿ. ಇದೆಲ್ಲ ಅಮ್ಮನವ್ರ ದಯೆ ಅಂತ ಅವ್ರು ಹೇಳ್ತಾ ಇದ್ರು. ಹೌದು, ಅಮ್ಮನವ್ರ ದಯೆ ಇದ್ರೇ ಈ ಥರದ್ದೆಲ್ಲ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ನಾನು ನಿಮ್ಗೆ ಹೇಳಿದೆ, ಭಾಳ ಅಂದರೆ 3-4 ಅಂಗಡಿಗಳಷ್ಟೇ ಇದ್ವು ಅಂತೇಳಿ. ಅದರಲ್ಲಿ ಒಂದು ಇದು ಚಿಕ್ಕದಾಗಿ ಆಕ್ಸೆಸರೀಸ್ ಸ್ಟಾಲ್ ಇತ್ತು, ಸ್ಟೇಷ್ನರಿ ಐಟಮ್ಸು. ಇದರಲ್ಲಿರೋ ಎಲ್ಲ ಐಟಮ್ಸ್ ಬಂದು ಅಂದರೆ ಮೋಸ್ಟ್ ಆಫ್ the most ಎಲ್ಲ ಐಟಮ್ಸ್ ಬಂದು ಜಸ್ಟ್ 20 ರುಪೀಸ್ಗೆ ಒಂದು ಪೀಸ್ ಆ ಥರ, ಒಂದು ಜೊತೆ ಆ ಥರದ್ದು ಇತ್ತು. ಯಾವುದೋ ಒಂದು ಸೆಲೆಕ್ಟೆಡ್ ಐಟಮ್ಸ್ ಮಾತ್ರ 30 ರುಪೀಸ್ ಒಂದಂತೆ ಅಷ್ಟೇ ಇತ್ತು. ಸೊ ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಕ್ಲಿಪ್ಸ್ ಎಲ್ಲ ಎಷ್ಟು ಚೆನ್ನಾಗಿದ್ದಾವೆ, ಶೈನಿಂಗ್ ಆಗೂ ಇದ್ದಾವೆ. ಮತ್ತು ಚಿಕ್ಕ ಮಕ್ಕಳಿಗೆಲ್ಲ ಹಾಕ್ಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಥರದ ಕ್ಲಿಪ್ಪು ನಾನೊಂದಷ್ಟು ತೊಗೊಂಡಿದ್ದೀನಿ. ನಾವು ವೀಡಿಯೋ ಎಂಡಲ್ಲಿ ತೋರಿಸ್ತೀನಿ ನಿಮಗೆ ನಾವು ಏನೇನು ತೊಗೊಂಡ್ವಿ ಇಲ್ಲಿ ಅಂತೇಳಿ.
ಕಂದ, ಕಿವಿ ಹಿಂದೆ ಹಾಕೋಬೇಕು.
ಮಾಡಕ್ಕಾಗಲ್ಲ ಇದು. ಕೊಡು, ಯಾವ ಕಲರ್ ಬೇಕು ಹೇಳ್ಬಿಡು. ಅದಲ್ಲ, ಇದೆಷ್ಟು? ಇದೇನು ಮಾಡಕ್ಕಿದು ವೇಸ್ಟ್ ಇದು. ಏರ್ ಹೊಟ್ಟೋಗ್ಬಿಡ್ತಿದ್ದು. ಏರ್ ಇದ್ರಲ್ಲೇ ಆಟ ಆಡು. ಗ್ರೀನ್ ಕಲರ್, ರೆಡ್ ಸ್ಕ್ರಾಚ್ ಆಗ್ಬಿಟ್ಟೈತೆ.
ವಾವ್ ಭುವಿ, ಇಟ್ಕೊಳ್ಳಿ ಇಟ್ಕೊಳ್ಳಿ, ಅವ್ರು ಇಸ್ಕೊಳ್ಳಲ್ಲ ಕಣವ, ನಡಿಯವ. ಇನ್ನೇನು ಅವಳಿಗೆ ಬಲೂನ್ ಸಿಕ್ತು, ಫುಲ್ ಬಿಂದಾಸಾಗಿ ಆಟ ಆಡ್ಕೊಂಡಿರ್ತಾಳೆ ಅವಳು. ಸೊ ನಾವೆಲ್ಲ ಇಲ್ಲಿ ಅದೇ ಹೇಳಿದ್ನಲ್ಲ, ಒಂದೇ ಒಂದು ಶಾಪ್ ಇತ್ತು ಅಂತೇಳಿ, ಅದರಲ್ಲಿ ಸ್ಟೇಷ್ನರಿ ಐಟಮ್ಸ್ನ ತಗೊಳ್ಳಿಕ್ಕೆ ನೋಡ್ತಾ ಇದ್ವಿ. ನಾನು ಇದರಲ್ಲಿರೋ ಎಲ್ಲ ಐಟಮ್ಸ್ದು ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ಎಲ್ಲ ಕಂಪ್ಲೀಟಾಗಿ ತೋರಿಸ್ತೀನಿ ಏನೇನಿತ್ತು ಅಲ್ಲಿ ಅಂತೇಳಿ. ಸೊ ಇವೆಲ್ಲ most of the items 20 rupees per piece ಅಥವಾ 20 ರುಪೀಸ್ಗೆ ಒಂದು ಜೊತೆ ಆ ಥರ ಇತ್ತು. ಸೊ ನನಗೆ ಇದು ವರ್ತ್ ಅಂತ ಅನ್ನಿಸ್ತು, ನೀವು ಕೂಡ ಬೈ ಮಾಡ್ಬೋದು ನೋಡಿ. ಸೊ ಇದೆಲ್ಲ ಚಿಕ್ಕ ಚಿಕ್ಕ ಕ್ಲಿಪ್ಸ್ ಕೂಡ, ಇದು 30 ರುಪೀಸ್ ಅಂತ ಹೇಳಿದ್ರು. ಕ್ಯೂಟಾಗಿದ್ದಾವೆ ಎಲ್ಲ, ತುಂಬ ಚೆನ್ನಾಗಿದ್ದಾವೆ ಕ್ಲಿಪ್ಸ್ ಎಲ್ಲ. ಚಿಕ್ಕ ಚಿಕ್ಕ ಮಕ್ಕಳಿಗೆ ಆ ಕಡೆ ಒಂದು ಈ ಕಡೆ ಒಂದು ಜಡೆ ಹಾಕ್ಬಿಟ್ಟು ಈ ಥರ 2-3 ಕ್ಲಿಪ್ಸ್ ಹಾಕಿದರೆ ತುಂಬ ಕ್ಯೂಟಾಗಿ ಕಾಣಿಸುತ್ತೆ ಮಕ್ಕಳಿಗಿದು. ಅಲ್ಲಿ ಹೀಗೆ ಜಾತ್ರೆಗೆ ಅಂತೇಳಿ ತುಂಬ ಸ್ಟಾಲ್ಸ್ ಬರದೇ ಇದ್ರೂ ಅಮ್ಮನವ್ರ ದರ್ಶನಕ್ಕೋಸ್ಕರ ತುಂಬ ಜನ ಬರ್ತಾಯಿದ್ರು. ಸೊ ಇನ್ ಕೇಸ್ ಯಾರ್ಯಾರಿಗೆ ಗೊತ್ತಾಗಿದೆ ಎಲ್ಲರೂ ಬಂದು ಅಮ್ಮನವ್ರ ದರ್ಶನ ಮಾಡ್ಕೊಂಡು ಹೋಗ್ತಾಯಿದ್ರು. ನೀವು ಸಹ ಇಲ್ಲಿ ಉಳ್ಳಾಲ್ ಮೇನ್ ರೋಡ್ಗೆ ನಿಯರ್ ಬೈ ಇದ್ದರೆ ಬಂದು ಅಮ್ಮನವ್ರ ದರ್ಶನ ಮಾಡ್ಕೊಳ್ಳಿ. ಇವತ್ತೊಂದು ದಿನ ಅಂದರೆ ಭಾನುವಾರ ಇವತ್ತು ಇರುತ್ತೆ, ಇವತ್ತೇ ಕೊನೆ ದಿನ. ಇಲ್ಲಿ ಲೈಟ್ ಇರಲಿಲ್ಲ ಈ ಸ್ಟಾಲ್ ಒಳಗಡೆ, ಹಾಗಾಗಿ ಕೆಲವೊಂದು ಐಟಮ್ಸ್ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಈ ಕ್ಲಿಪ್ಗಳು ನೋಡಿ ಎಷ್ಟು ಕ್ಯೂಟಾಗಿದ್ದಾವೆ ಅಂತೇಳಿ. ಸೊ ವೆರೈಟೀಸ್ ಕೂಡ ಇತ್ತು ಇಲ್ಲಿ.
ಇವನ್ ಈ ಇಯರಿಂಗ್ಸ್ ಕೂಡ ಅಷ್ಟೇ 20 ರುಪೀಸ್ ಪರ್ ಪೇರು. ಇಲ್ಲಿ ನೋಡ್ತಾ ಇರ್ಬೋದು, ಇವನ್ ಬಟ್ಟೆ ಕ್ಲಿಪ್ಗಳೆಲ್ಲ ಇತ್ತು ಆ ರೇಂಜಲ್ಲಿ. ಹಾಗೆ ಇಲ್ಲಿ ಪುಟ್ಟ ಪುಟ್ಟದು ಬ್ಯಾಗ್ಸ್ ಕೂಡ ಇತ್ತು. ಇದು ನನಗೆ ಅಷ್ಟೊಂದು ಒಳ್ಳೆ ಕ್ವಾಲಿಟಿ ಅಂತ ಅನ್ನಿಸ್ಲಿಲ್ಲ.
ಯಾವ್ದು ಬ್ಯಾಗ್ ತಗೊಳ್ಳೋಣ ಧೃತಿ ಅಕ್ಕನ್ಗೆ? ಪಿಂಕ್ ಕಲರಾ? ಸೂಪರ್ ಆಗಿದೆನಾ? ಎಷ್ಟು ಕೇಳವ? ನಾನೇ ಕೇಳಲಾ?
ಇದೆಲ್ಲ ನಾವು ತಗೊಂಡಿರೋ ಐಟಮ್ಸು. ನೀವೇನಾದರೂ ಈ ಏರಿಯಾಗೆ ನಿಯರ್ ಬೈ ಇದ್ದರೆ ಬಂದು ತಾಯಿ ಅಮ್ಮನವರ ದರ್ಶನ ಮಾಡ್ಕೊಳ್ಳಿ. ಶ್ರೀ ಬಂಡೆ ಮಹಾಕಾಳಿ ಅಮ್ಮನವರು ಎಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಕೇಳ್ತಾ ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.